ಪುಟ್ಟಿ ಅಪ್ಪಯ್ಯ ಎದ್ದೇಳ್ರಿ ಜಲ್ದಿ, ಸಾಯಂಕಾಲ ಆರೂವರೆ ಆಗಕ್ ಬಂದೈತೆ. ಕಸ ಗಿಸ ಗುಡಿಸಿ ಬಾಗ್ಲಿ ನೀರ್ ಹಾಕೊಂಡ್ ಎದ್ದೇಳ್ರಿ. ಐ ಅಜ್ಜಿ ಎದ್ದೇಳ ಅನ್ನತೈತೆ, ಬಾ ಪುಟ್ಟಿ ನಾವ್ ಆಟಾಡಕ್ ಹೋಗೋಣ. ಆಹಾ ರಾಜ್ಕುಮಾರ ಎಷ್ಟು ಬೇಗ ಕಿವಿ ನೆಟ್ಟಗದು. ನಾನು ಎದ್ದೇಳ ಅಂದಿದ್ ಕಸ ಗುಡಿಸಿ ಬಾಗ್ಲಿಗ್ ನೀರ್ ಹಾಕಕಪ್ಪಯ್ಯ. ನೀವು ಮತ್ ಪುಸ್ತಕ ಮುಚ್ಚಿಟ್ಟು ಎಲ್ಲಾದ್ರೂ ಆಟ ಆಡಕ್ ಹೋಗಿಗಿದ್ರಿ. ಈಗ ಅಪ್ಪ ಅಮ್ಮ ಬರ್ತಾರ ನೋಡ್, ಹೊಲಕ್ ಹೋಗಿದ್ರು ಈಗ ಬರ್ತಾರ. ನಾಳೆಯಿಂದ ಪರೀಕ್ಷೆ ಇದಾವಂತ ಓದ್ಕೋರಿ. ಆಟ ಆಡಕ್ಕೇನ್ ಎರಡು ತಿಂಗಳು ರಜೆ ಕೊಟ್ಟಿರ್ತಾರ, ಅವಾಗ ಆಟ ಆಡುವಂತ್ರಿ. ಏನು ವನ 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 ತಿರುಗುವಂತ್ರಿ, ಯಾರು ಹೇಳೋರಿರಲ್ಲ ಕೇಳೋರಿರಲ್ಲ. ಆ ಮರ ಹತ್ತು ಈ ಮರ ಹತ್ತು, ಆ ಕೆರೆಗೆ ಹೋಗು ಈ ಕೆರೆಗೆ ಹೋಗು, ಹುಡುಗರು ಹುಡುಗರು ಸೇರ್ಕೊಂಡು ಅಡ್ಡಾಡಿದ್ದೆ ಅಡ್ಡಾಡಿದ್ದೆ. ಹೋಗಜ್ಜಿ ನಾವೆಲ್ಲ ಕುಂತು ಓದ್ಕೋತೀವಿ. ಇಲ್ಲ ಕುಂತು ಓದುವಂತ್ರಿ ಅಪ್ಪಯ್ಯ, ನಾನೇನು ಬೇಡ ಅನ್ನ ಹೇಳಿ ನಿಮ್ಗೆ. ಸಾಯಂಕಾಲ ಹೊತ್ಕ ಸಾದು ಗುಡಿಸಿ ದೀಪ ಹಚ್ಬೇಕು. ಅಷ್ಟ್ರ ಮಠ ಇಲ್ಲಂದ್ರೆ ಇಲ್ಲ ಹೊರಗೆ ಆಟ ಆಡೋಗ್ರಿ. ಆಮೇಲೆ ಚಾಗಿಟ್ ಕರಿತೀನಿ, ಚಾಗಿ ಕುಡ್ದು ಮತ್ತೆ ಬರ್ಕೊಂತ ಕುತ್ಕೊಳ್ಳುವಂತ್ರಿ. ಅಜ್ಜಿ ಅಜ್ಜಿ ನಾನು ಕಸ ಗುಡಿಸ್ತೀನಿ. ಈಗ ಬೇಡ ಸರಿ ಪುಟ್ಟಿ, ಟೈಮ್ ಆಗೈತೆ, ಜಲ್ದಿ ಕಸ ಗುಡಿಸಿ ಹಿತ್ತಲ ಕಡೆಗೆ ಹೋಗಿ ಬರ್ಬೇಕು. ನಾನು ಇನ್ನು ಬೇಳೆ ಕುದಿಯಾಕಿಟ್ಟೀನಿ, ಒಂದೆರಡು ನುಗ್ಗೆಕಾಯಿ ಸಿಕ್ಕಿದ್ರೆ ಬೇಳೆ ಸಾರಿಗೆ ಒಗ್ಗರಣೆ ಕೊಡ್ತೀನಿ. ಆ ಪುಟ ಸಾರಿಗೆ ಏನೇನಿಲ್ಲ. ಇವರು ಹೊಲ ಕಡೆಗೆ ಹೋದವ್ರು ಈಗ ಬರ್ತಾರೇನ. ಎದ್ದೇಳ್ರಿ ಪುಟ್ಟಿ, ಈ ಚಾಪೆ ಮಡ್ಚಿಟ್ಟು ಒಳಗಿಟ್ ಬಾವು. ಗುಂಡ ಪುಸ್ತಕ ಮುಚ್ಚದ. ಆಯ್ತಜ್ಜಿ. ಹರೇ ರಾಮಕೃಷ್ಣ. ಸಾಯಂಕಾಲ ಕಸ ಗುಡಿಸಿ ದೇವ್ರಿಗೆ ದೀಪ ಹಚ್ಚಿದ್ರನ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಆಕೈತೆ. ಹುಡುಗರು ಹೊರಗೆ ಆಟ ಆಡತ್ತಾರ, ಚಾ ಗಿಟ್ಟು ಜಲ್ದಿ ಚಾ ಕುಡ್ದು ಹಿತ್ತಲ ಕಡೆಗೆ ಹೋಗಿ ಬರ್ತೀನಿ ಅಂದ್ರೆ. ನುಗ್ಗೆಕಾಯಿ ಎಳೆವಿದು ಬಲ್ತಿದ್ದಾವೇನೋ ಈಗ, ಒಂದೆರಡು ಸಿಕ್ಕಿದ್ರೆ ಸಾಕು. ಒಂದೆರಡು ಹಾಕಿ ಸಾರು ಮಾಡಿದ್ರೆ ಅದು ಸಾರು ಆಕೈತೆ. ನಾಳೆಯಿಂದ ಮನೆ ಸ್ವಚ್ಛ ಮಾಡ್ಕೊಳ್ಳೋದಾಕೈತೆ, ಮತ್ತು ಆಗಲ್ಲ ಇವು. ನೋಡೋಣ ಜಲ್ದಿ ಜಲ್ದಿ ಸ್ವಚ್ಛ ಮಾಡ್ಕೊಂಡ್ರೆ ಇನ್ನೇನು ಹಬ್ಬ ಬಂದ ಬಿಡ್ತು. ಇವರು ಇನ್ನೂ ಬಂದಿಲ್ಲ, ಬರತಾರೇನೋ. ಹಂಗೆ ಮ್ಯಾಲ ಮೇಲೆ ಧೂಳ ಕೊಡಿ ಪಾತ್ರೆ ಸಾಮಾನು ತಿಕ್ಕಿಡ್ಬೇಕು. ಚೀಲದಾಗ ಕಟ್ಟಿಟ್ಟಿರೋವು ಮೊನ್ನೆ ಇನ್ನ ಮಾಡೀವಿ ಶಿವರಾತ್ರಿ ಹಬ್ಬದಾಗ, ಅವೇನು ಧೂಳಾಗಿರಲ್ಲ. ನಿರ್ಮಾ ಪೌಡರ್ ಮಾಡ್ಕೊಂಡು ಒಂದು ಪುಟ್ಟಿ ಒಳಗೆ ಗಸ ಗಸ ತೊಳೆದು ಇಟ್ರೆ ಜಲ್ದಿ ಆಗ್ತಾವ. ಆಮೇಲೆ ಅವು ಕೌದಿ ಚಾದರು ಅವೆಲ್ಲ ನೋಡೋಣ. ಬೆಳಗ್ಗೆ ಜಲ್ದಿ ಎದ್ದು ತೊಟ್ಟಿ ಹತ್ರಕ್ಕೆ ತೊಗೊಂಡೋಗಿ ನಾನು ತೊಳ್ದಾಕ ಬರ್ತೀನಿ. ಆ ರಾಜುನೂ ಇರ್ತಾನೆ, ಎಲ್ಲ ಹಿಂದಿಂಡ್ ಕೊಟ್ರೆ ಒಣಗಾಕ್ ಬರ್ತೀವಿ.
ಗಿರಿಜಿ,
ಹ್ಞೂ ಬಾರಪ್ಪ ಬಾ, ನಿನ್ನ ಕಾಯ್ತಿದ್ದೆ ನೋಡು. ಈಗ ಚಾ ಗಿಡಕ್ಕೆ ಹೋಗ್ತಿದ್ನಿ, ಇನ್ನೂ ಯಾಕೆ ಬಂದಿಲ್ಲ ಅನ್ಕೊಂಡೆ ನಾನು. ಕರೆಕ್ಟ್ ಟೈಮಿಗೆ ಬಂದೆ ನೋಡು.
ಏನು ನನ್ ದಾರಿ ಕಾಯ್ತಿದ್ದೆ? ಹ್ಮ್, ಚಾ ಗಿಡೋಗ್ ಚಾ ಕುಡ್ದು ಜಲ್ದಿ ಹೋಗ್ತೀನಿ.
ಹ್ಞೂ ಹ್ಞೂ ಇನ್ನೇನು ಆಗ ಬಿಡ್ತಪ್ಪ, ಜಲ್ದಿ ಹೋಗಿ ಒಲೆ ಹಚ್ಚಿ ಚಾ ಇಟ್ಬಿಡ್ತೀನಿ, ಚಾ ಕುಡ್ದು ಹೋಗುವಂತೀರು. ಮತ್ತು ನಿನಗೆ ಅಂಗಡಿ ಮುಂದೆ ಕುಂತು ಮಾತಾಡೋಕೆ ಟೈಮ್ ಆಗಿಬಿಡ್ತೈತೆ, ಅದಕ್ಕೆ ಹೋಗಿರ್ತೀನಿ. ಮತ್ತು ನಂಗೆ ಸಾರು ಅದು ಮಾಡ್ಬೇಕು. ಈಗ ರಾಜೀವ್ ಗಂಗಾ ಅವ್ರು ಬರ್ತಾರೆ, ಅಂಗಡಿ ಮುಂದೆ ಕುಂತು ಎಲ್ಲರೂ ಬಾಳ್ವಿವ ಮಾತಾಡೋರು ನೀವು. ಬೇಸಿಗೆಗಾಲ ಬಂತಂದ್ರೆ ಮುಗೀತು, ಹುಡುಗರಿಗೆ ಶಾಲೆ ರಜೆ ಕೊಟ್ಟಿರ್ತಾರಲ್ಲ, ಹಂಗೆ ನಿಮಗೂ ಹೊಲಕ್ಕೆ ರಜೆ ಇರ್ತೈತೆ. ಏನೋ ಹೊಲಕ್ಕೆ ಹೋಗಿ ದನ ಕರೆಗಳಿಗೆ ಒಂದು ಸ್ವಲ್ಪ ಮೇವು ಹಾಕೋದು, ನೀರು ಕುಡ್ಸೋದು, ಬರೋದು, ಇಷ್ಟ ಕೆಲಸ, ಮತ್ತು ಏನೇನಿರಲ್ಲ. ಯುಗಾದಿ ಹಬ್ಬ ಬಂತು, ಮನೆಯೆಲ್ಲ ಸ್ವಚ್ಛ ಮಾಡ್ಬೇಕಾಕೈತೆ, ಗಂಡಸಾಗಿ ಮೇಲತ್ತಿ ಹಂಚ್ ತಿರು ಹಾಕೋದು. ಈಗ ಮಳೆಗಾಲ ಸ್ಟಾರ್ಟ್ ಆಕೈತೆ, ಮಂಗಗಳೆಲ್ಲ ಅಡ್ಡಾಡಿ ಓಡಾಡಿ ಎಷ್ಟು ಹಂಚು ಹೊಡೆದಿಟ್ಟಿದಾವೋ ಏನೋ ನೋಡಿ. ಗಂಡಸಾಗಿ ಇಷ್ಟು ಮಾಡೋಕ್ಕಾಗಲ್ಲ ನಿನಗೆ, ಮಾಡಬೇಕು. ಏನಾದ್ರೆ ಹೇಳಿದ್ರನ ಮಾಡ್ಬೇಕೇನೆಲ್ಲ. ನಾನಂದ್ರೂ ಹೇಳ್ತೀನಿ ನೋಡಪ್ಪ, ಈ ಸತಿ ನಾನು ಹತ್ತಲ್ಲ, ಕಾಲು ನೋವಾಗ್ಬಿಟ್ಟೈತೆ ನನಗೆ. ಏನಾದರೂ ಜಪ್ಪಯ್ಯ ಅಂದ್ರು ನನ್ನ ಮನೆ ಮೇಲೆ ಹತ್ತಲ್ಲ. ನಮ್ಮ ಹೆಣ್ಮಕ್ಳ ಕೆಲಸ ಏನೈತೆ ಅದನ್ನಷ್ಟು ಮಾಡ್ತೀನಿ ನಾನು. ಏನೇ ಉಳ್ದಿರೋ ಕಸ ಕಡ್ಡಿ ಅವು ಮಾಡ್ಕೊಳ್ಳೋ ನಮ್ಮ ಕೆಲಸ, ನಿಮ್ಮವು ಕೌದಿ ಬೆಡ್ಶೀಟು ಅವು ಹಂಚು ಸರಿ ಮಾಡೋದು ನಿನ್ನ ಕೆಲಸ. ಈಗ ಹೇಳ್ತೀನಿ ನೋಡು. ಹ್ಞೂ ಚಾ ಗಿಡ್ತೀನಿ, ಚಾ ಕುಡ್ದು ಹೋಗುವಂತ ಇರು.
ಅಲ್ಲಲ್ಲೇ ಗಿರ್ಜಿ, ನಂಗೂ ಸ್ವಲ್ಪ ಮಾತಾಡಕ್ ಬಿಡು, ಏನಾದ್ರೂ ಹೇಳಕ್ ಬಂದಿರ್ತೀನಿ, ಏನು ಕೇಳಿಸ್ಕೊಳ್ಳೋದೇ ಇಲ್ಲ. ಒಟ್ಟ ಒಟ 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 ಒದ್ರೋದ ಒದ್ರೋದು.
ಏನು ಹೇಳು?
ಏನಿಲ್ಲ, ಮೀನ್ ಬಂದಿದ್ವು ಫ್ರೆಶ್ ಇದಾವ್, ತಗೊಳ್ಳೋನೇನೆ ಏನ್ ಮಾಡೋಣ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ನಿ. ನೀನ್ ನೋಡಿದ್ರೆ ಏನೋ ಸ್ವಚ್ಛ ಮಾಡ್ಬೇಕು ಅದು ಮಾಡ್ಬೇಕಂತ ಹೇಳ್ತಿದೀಯ. ಇರ್ಲಿ ತಗೋ, ಬ್ಯಾಡ ಅಂತ ಹೇಳ್ ಬರ್ತೀನಿ.
ಇನ್ನೂ ಏನು ಸ್ವಚ್ಛ ಮಾಡೋದು ತೆಗ್ದಿಲ್ಲ, ಇವತ್ತು ತಂದಿದ್ದಿದ್ರೆ ಆಗೋದು ನೋಡು. ಪಾಪ ನನ್ನ ಮಗ ತಿಂತಿದ್ದೆ, ಬಂದಾಗಿಂದ ಮಟನ್ ಅಂದ ಆಗೈತೆ. ನನಗೇನು ಗೊತ್ತು, ಬೇಳೆಗೆ ಹಾಕ್ಬಿಟ್ಟಿನಿ ನಾನು, ಕಂಡಾಪಟ್ಟಿ ಬೇಳೆ ಹಾಕಿ ಕುದಿಯಾಕಿಟ್ಟಿನಿ. ಅವೆಲ್ಲ ಮತ್ತೆ ಏನು ಮಾಡಬೇಕು? ಒಂದೆರಡು ನುಗ್ಗೆಕಾಯಿ ಸಿಕ್ಕಿದ್ರೆ ನುಗ್ಗೆಕಾಯಿ ಸಾರು ಮಾಡ್ತೀನಿ. ರಾತ್ರಿಗೆ ಒಂದು ಡಜನ್ ಮೊಟ್ಟೆ ತಂದ್ಬಿಡು, ಆಮ್ಲೆಟ್ ತೆಗೆದು ಮೊಟ್ಟೆ ಬೇಯಿಸಿದ್ರೆ ಆಕೈತೆ. ಮೀನವನಿಗೆ ನಾಳೆ ನಾಡಿದ್ದು ಒಂದು ಕೆ ಜಿ ಒಂದೆರಡು ಕೆ ಜಿ ಮೀನು ಕೊಡು ಅಂತೇಳಿ ಮೀನು ಸಾರು ಮಾಡಿ ಫ್ರೈ ಮಾಡಿದ್ರೆ ಆಕೈತೆ. ಮೀನಿಂದ ಒಂದು ಸಾರು ಮಾಡಿ ಆಮೇಲಿಂತ್ರ ಎಲ್ಲ ಮನೆ ಸ್ವಚ್ಛ ಮಾಡ್ಕೊಳ್ಳೋಣಂತ ಇಟ್ಕೊಂಡ್ರೆ ಒಂದೇ ದಿನ ಆಗ್ಬಿಡ್ತೈತೆ. ಹುಡುಗರಿಗೆ ಪಾಪ ತಿನ್ನಾಕ ರಸ್ಕು ಬಿಸ್ಕಿಟ್ ಏನೇನಿಲ್ಲ. ಸಿನ್ನಪ್ಪನ ಅಂಗಡಿಗೆ ಬ್ರೆಡ್ ಇಲ್ಲ ರಸ್ಕ್ ಇದ್ರೆ ತಗೊಂಡ್ ಹೋಗಿ ದುಡ್ಡು ಕೊಡ್ತೀನಿ.
ನನ್ನ ಹತ್ರಕ್ಕೆ ಒಂದ್ ಐವತ್ತು ರೂಪಾಯಿ ಇರ್ಬೇಕು, ತಗೊಂಡ್ ಬರ್ತೀನಿ ತಗೋ ಹೋಗಿ. ಹುಡುಗರು ಅಲ್ಲಿ ಹೊರಗೆ ಆಟ ಆಡತ್ತಾರ, ಅವ್ರಿಗೆ ಕರ್ಕೊಂಡು ಹೋಗ್ಲಾ?
ಅವ್ರಿಗೆ ಕರ್ಕೊಂಡು ಹೋಗ್ತೀವಿ, ಈಗ ಆಟ ಆಡತ್ತಾರ, ನೀನ ಹೋಗ್ಬಾ ಹೋಗ್. ಮತ್ತೆ ಅಲ್ಲಿ ಬಂದ್ರೆ ಅವು ಇವು ಕೇಳ್ತಾ ಇರ್ತಾರೆ. ಈ ಬೇಸಿಗೆ ಒಳಗೆ ಕುರುಕುರೆ ಪ್ಯಾಕೆಟ್ ಅವು ಇವು ಕೊಡಿಸ್ಬೇಡ ಅವ್ರಿಗೆ, ಹೊಟ್ಟೆ ಕೆಡ್ತೈತೆ. ಯಾವ್ಯಾವ ಎಣ್ಣೆಲಿ ಕರ್ದಿರ್ತಾರ ಏನೋ ಮೊದ್ಲು. ಜಲ್ದಿ ಬಂದು ಹಿತ್ತಲ ಕಡೆಗೆ ಹೋಗಿ ಒಂದ್ ಎರಡು ಮೂರು ನುಗ್ಗೆಕಾಯಿ ಕಿತ್ಕೊಡು ನನ್ಗೆ. ರಾಜು ಗಂಗಾ ಬರೋ ಮಟ್ಟ ಸಾರು ಮಾಡಿಟ್ರೆ ಆಮೇಲೆ ಬಂದು ಗಂಗಾ ಅನ್ನ ಕೆಡ್ತಾಳೆ, ಹೋಗ್.
ಹ್ಞೂ ಹ್ಞೂ ಆಯ್ತು ತಗೋ ಅಪ್ಪ, ಜಲ್ದಿ ಚಾ ಗಿಡು.
ಹ್ಞೂ ಈಗ ಹೋಗಿರ್ತೀನಿ. ಬ್ರೆಡ್ಡಿಗೆ ಎಷ್ಟು ತಗೋತಾರ ಅದು? ಬ್ರೆಡ್ಡಿಗೆ ನಲ್ವತ್ತು ರೂಪಾಯಿ ತಗೊಂಡ್ರೆ ಬರ್ಬೇಕಾದ್ರೆ ಒಂದು ಹತ್ತು ರೂಪಾಯಿದವು ಎಲೆ ಅಡಿಕೆ ತಗೊಂಡ್ ಬಾ ನನಗೆ. ಬೆಳಗ್ಗೆಯಿಂದ ಒಂದೇ ಎಲೆ ನಾಲ್ಕು ನಾಲ್ಕು ಅಡಿಕೆ ಇದು ಅವನ್ನ ಹಾಕೊಂತ ಕುಟು ಕುಟು ಮಾಡ್ಕೊಂತ ಬನ್ನಿ ಇಷ್ಟೊತ್ತು. ಈಗ ಒಟ್ಟ ಊಟ ಹಾಕೊಳಕಿಲ್ಲ ಎಲೆ ಅಡಿಕೆ, ಈಗ ಹಾಕೋಬೇಕು. ತಗೊಂಡ್ ಬಾ ಒಂದು ಹತ್ತು ರೂಪಾಯಿದ ಎಲೆ ಅಡಿಕೆ.
ಆಯ್ತು ತಗೋ, ತಗೊಂಡ್ ಬರ್ತೀನಿ, ಚಾ ಗಿಡು ಹೋಗ್ ನೀನು.
ಜಲ್ದಿ ತಗೊಂಡ್ ಬಾ, ಮತ್ತೆ ಅತ್ಲಾಗ ಇದ್ಗಿದ್ದಿ ಪಾಪ ಹುಡುಗರು ಚಾ ಕುಡಿತಾರೆ, ಜಲ್ದಿ ಬಾ ಹೋಗ್.
ಏನ್ ಗೊತ್ತೇನ್ರಿ ಫ್ರೆಂಡ್ಸ್, ಇವಳಿಗೆ ಹೋಗಿ ಬ್ರೆಡ್ ತರೋದು ಅರ್ಜೆಂಟ್ ಇಲ್ಲ, ಈಗ ಎಲೆ ಅಡ್ಕೆ ಹಾಕೊಳ್ಳೋ ಚಟ ಬಂದೈತೆ, ಅದಕ್ಕೆ ಜಲ್ದಿ ಹೋಗಿ ಬರ್ರಿ ಹೋಗ್ರಿ ಅನ್ನತ್ತಾಳ. ಆಯ್ತ್ರಿ ಫ್ರೆಂಡ್ಸ್, ಮತ್ತೆ ಕೇಳಿಸ್ಕೊಂಡ್ರ ಅದು ಗತಿ. ಬರ್ತೀನಿ.
ಜಲ್ದಿ ಜಲ್ದಿ ಚಹಾ ಕುಡ್ದ ನುಗ್ಗೆಕಾಯಿ ಸಾರು ಒಗ್ಗರಣೆ ಕೊಡ್ತೀನಿ. ಬೇಳೆನೂ ಚಂದ ಕುದ್ದಿದಾವ. ಸಾರು ಮಾಡಿಟ್ರೆ ಆಮೇಲಿಂದ ಅನ್ನ ಕಿಡಕ್ ಬರ್ತೈತೆ. ಅಡುಗೆ ಮನೆ ನೋಡವ, ಎಷ್ಟು ಚಂದ ಜೋಡಿಸಿದಾಳ ನನ್ನ ಸೊಸೆ. ಈಗ ಇವೆಲ್ಲ ತೆಗೆದಿಟ್ಟು ಮತ್ತು ಇನ್ನೊಮ್ಮೆ ಆ ಮಟ್ಟಿ ಬಳ್ದು ಎಲ್ಲ ಮಾಡ್ಬೇಕಂದ್ರೆ ಕುತ್ತಿಗೆಗೆ ಬರತೈತೆ. ಏನು ಮಾಡೋದು? ಇಡಬೇಡ ಅಂತ ಹೇಳಿದ್ನೆ ಅವತ್ತು ಈ ಹುಡುಗಿಗೆ, ಕೇಳಿಲ್ಲ ಮಾತು. ಎಲ್ಲ ಜೋಡಿಸಿಟ್ಟಿದ್ದಾಳೆ. ಎಷ್ಟು ಚಂದ ಕಾಣತೈತೆ, ಧೂಳಿಲ್ಲ ಪಾಳಿಲ್ಲ. ನೋಡೋದು ಹಂಗ ಮ್ಯಾಲ ಮೇಲೆ ತೊಳೆ ತೊಳೆದಿಟ್ರೆ ಆಗೋದು. ಮತ್ತೆ ಎಲ್ಲ ಒಂದೆರಡು ಒಳಗೆ ತಿನ್ನಕ ಇಡೀ ಮನೆ ತುಂಬ ಕ್ಲೀನ್ ಮಾಡ್ಕೋಬೇಕು. ಮತ್ತೆ ತಿರುಗ್ ದಿನ ಕರಿ ಮಾಡೋದು. ಏನು ಮಾಡ್ದಂಗಾಯ್ತು? ಪುಟ್ಟಿ ಗುಂಡ ಎಲ್ಲಿದ್ದಾರೆ ಇವರು? ಪುಟ್ಟಿ ಗುಂಡ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದಾರಂತ ಅನ್ಕೊಳತೀನಿ. ನಾವು ಆರಾಮದೆ ನೋಡ್ರಿ ಫ್ರೆಂಡ್ಸ್. ದಯವಿಟ್ಟು ಕ್ಷಮಿಸ್ರಿ, ನಿನ್ನೆ ವಿಡಿಯೋ ಹಾಕಕ್ಕಾಗಿಲ್ರಿ ನನಗೆ. ಹಬ್ಬದ ಬ್ಲೌಸ್ ಸೀರೆ ಹೊಲ್ಸಕ್ಕೆ ಹಾಕಕ್ಕೆ ಹೋಗಿದ್ವಿ ರೀ. ಅಲ್ಲಿಂದ ಬಂದು ಮತ್ತೆ ಹಾಸ್ಪಿಟ್ಲಿಗೆ ಹೋಗಿ ಬಂದೆ ರೀ. ಅದಕ್ಕೆ ನಂಗೆ ಟೈಮ್ ಆಗಲಿಲ್ಲ, ವಿಡಿಯೋ ಎಡಿಟ್ ಮಾಡಲಿಲ್ಲ ರೀ. ಇವತ್ತು ಮಾಡಾತೀನಿ ನೋಡ್ರಿ. ಈಗ ಚಾಗಿಟ್ಟೀನಿ, ಬೇಳೆ ಕುದಿಸಿಟ್ಟಿನಿ. ನಮ್ಮ ಮನೆಯವ್ರು ಬಂದು ಅಂಗಡಿಯಿಂದ ಬಂದು ನುಗ್ಗೆಕಾಯಿ ಕಿತ್ಕೊಟ್ರೆ ನುಗ್ಗೆಕಾಯಿ ಸಾರು ಒಗ್ಗರಣೆ ಕೊಡ್ತೀನಿ. ನೋಡ್ರಿ, ಇದು ಅಡುಗೆ ಮನೆ ಇಷ್ಟು ಚಂದ ಐತೆ. ಈಗ ಇದು ಎಲ್ಲ ಕಡೆಗೆ ತೆಗೆದು ಮತ್ತೆ ಇನ್ನೊಮ್ಮೆ ಎಲ್ಲ ಮಟ್ಟಿ ಬಳ್ದು ಕ್ಲೀನ್ ಮಾಡ್ಬೇಕಂತಂದ್ರೆ ಡಬಲ್ ಡಬಲ್ ಕೆಲಸ ಆಕೈತೆ. ನೋಡ್ಬೇಕು ಏನೇನು ಮಾಡೋದಕ್ಕೈತೆ. ಹಂಗೆ ಒಂದು ಸ್ವಲ್ಪ ನೀರಲ್ಲಿ ಅದ್ದಿ ಒರ್ಸ್ ಒರ್ಸಿ ಇಟ್ಬಿಡೋದು. ಹಂಗೆ ಮಾಡೋದಲ್ರಿ. ಮತ್ತು ಮೊನ್ನೆ ಏನ ಕ್ಲೀನ್ ಮಾಡೀವಿ, ಅದ ಕೆಲಸ ಮಾಡಿದ್ರೆ ಹಿಂಗೆ ಹೇಳ್ರಿ. ಆಯ್ತು ರೀ ಫ್ರೆಂಡ್ಸ್, ಬರ್ರಿ. ನಮ್ಮ ಮನೆಯವ್ರು ಬಂದಂಗೆ ಆದ್ರು ಟೀ ಕುಡ್ದು ಆಮೇಲೆ ಸಿಗ್ತೇವೆ ನಿಮ್ಗೆ.
ಗಿರ್ಜಿ, ತಗೋ ಇದು.
ಅಂಗಡಿಗೆ ಹೋಗಿ ಎಷ್ಟು ಜಲ್ದಿ ಬಂದೆ? ಅದು ಎಲ್ಲಡಿಕೆ ಎಲ್ಲೈತೆ?
ಎಲೆ ಅಡಿಕೆ ಇಲ್ಲಲೇ ಗಿರ್ಜಿ, ಖಾಲಿ ಆಗಿದಾವಂತ.
ಹೌದಾ? ಅಯ್ಯಯ್ಯ, ಏನು ಮಾಡೋದು ಈಗ ನಾಳೆವರೆಗೂ?
ಏನು ಮಾಡೋದಂದ್ರೆ ನಾನೇನು ಹೇಳಿ, ಈಗ ಹುಂಚೆ ಪಕ್ಕ ಇದಾವ ನೋಡು. ಹುಂಚೆ ಪಕ್ಕ ಒಲೆಗೆ ಹಾಕು, ಅವನ ಜಗ್ ತಿನ್ನು, ಏನಾಗಲ್ಲ. ಅವ ಅಡ್ಕೆ ತಿಂದಂಗ ಆಗ್ತಾವ.
ಏನ ಹುಂಚೆ ಪಕ್ಕ ತಿನ್ಬೇಕಾ? ನೀನ ಕುತ್ಕೊಂಡು ತಿನ್ಬಾ ಇಲ್ಲಿ. ನನಗೆ ಊರಲ್ಲಿ ಮಸ್ತ್ ಜನ ಇದಾರೆ ಎಲ್ಲಡಿಕೆ ಕೊಡೋರು. ಹೆಂಗೋದ್ ನಡೀತೈತೆ ಒಂದಿನ. ಆ, ಸರೋಜ ಅವ್ರ ಅತ್ತೆ, ಸುಶೀಲಾ ಅವ್ರ ಅತ್ತೆ, ಯಾರ ಹತ್ರ ಬೇಕಿದ್ರೆ ಇಸ್ಕೊಂಡು ಬಂದು ತಿಂತೀನಿ ನಾನು. ಏನು ಗತಿನೇ ಇಲ್ಲ ಅನ್ನೋಂಗಿಲ್ಲ. ಹುಡುಗರಿಗೆ ಕರಿ ಹೋಗಿ, ಟೀ ಕುಡಿತಾರೆ. ಈಗ ಗಂಗಾರಾಜು ಬಂದಿದ್ದಾರೆ ಆಗೋದು ಎಲ್ಲರಿಗೂ ಒಂದೇ ಸಲ ಟೀ ಸೋಸ್ತಿದ್ನಿ. ಬಂದಂಗಾದ್ರೂ ನೋಡು, ಗಾಡಿ ಸೌಂಡ್ ಆಯ್ತು. ಅಪ್ಪ ಅಮ್ಮ ಅನ್ನತ್ತಾರ ನೋಡೋಗು.
ಹ್ಞೂ ಲೇ, ಬಂದಂಗಾದ್ರೂ ಟೀ ಸೋ ಜಲ್ದಿ.
ಮತ್ತೆ ಎಲ್ಲ ಅಡ್ಕೆ ಇಲ್ಲ ಅಂದೆ?
ಹ್ಞೂ, ಇದ್ದಿದ್ದಿಲ್ಲ ಗಿರ್ಜಿ. ಹತ್ತು ರೂಪಾಯ್ದವ ಎಲೆ ಅಡ್ಕೆ ಎಷ್ಟು ಬರ್ತಾವ ಹೇಳು? ಸೀನಾ ಪಾತ್ರಕ್ಕೆ ಒಂದ್ ಎರಡು ಎಲೆ ಮೂರು ಅಡಿಕೆ ಇಸ್ಕೊಂಡು ಬಂದೀನಿ. ಪಾಪ, ಮತ್ತೆ ತಿಂದಂಗಿದ್ರೆ ನಿನ್ಗೆ ಬಿ ಪಿ ಇರ್ತೈತೆ. ಅದಕ್ಕೆ ನಾನು ಪ್ರೀತಿಯಿಂದ ತಗೊಂಡ್ ಬಂದೀನಿ, ತಗೋ.